ನನ್ನ ಹೆಸರು ಡಾಕ್ಟರ್ ರಮೇಶ್ ಕಾಮತ್ ಅಂತ. I am a Poona Film Institute graduate. Nineteen seventy ಒನ್ನಲ್ಲಿ ಸೇರಿಕೊಂಡು ಸೆವೆಂಟಿ ಫೈವ್ನಲ್ಲಿ ನಾನು ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟ್ ಪದವೀಧರನಾದೆ. ಗಿರೀಶ್ ಕಾಸರವಳ್ಳಿ ಎಲ್ಲ ನನ್ನ ಜೂನಿಯರ್ ಆಗಿದ್ದರು. ಅವರು ಸೆವೆಂಟಿ ಟು ಬ್ಯಾಚ್ನವರು. ಪಿ ಲಂಕೇಶ್ ಅವ್ರ ಹತ್ರ ಅವರ ಎಲ್ಲ ಫಿಲ್ಮ್ಗೂ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ. ಪಲ್ಲವಿ, ಅನುರೂಪ, ಕಂಡವಿದೆಕೋ, ಎಲ್ಲಿಂದಲೋ ಬಂದವರು, ಎಲ್ಲ ಚಿತ್ರಕ್ಕೂ, ಅವರ ಎಲ್ಲ ಡಾಕ್ಯುಮೆಂಟರಿ ಚಿತ್ರಕ್ಕೂ ನಾನೇ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ. ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಲಂಕೇಶ್ ಅವರು ಚಲನಚಿತ್ರ ಮಾಡೋದನ್ನ ನಿಲ್ಸಿದ್ರು. ಯಾವುದೋ ಕಾರಣಕ್ಕೆ ಏನ್ ಮಾಡೋದಿಲ್ಲ, ಸಿನಿಮಾ ತುಂಬಾ ದುಡ್ಡು ಕಳ್ಕೊಂಡೆ ಅಂತ. ಅವಾಗ ನಾನೊಂದು ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಮ ತಾಯಿಯವರು ಹೇಳಿದ್ರು, ಕೊಂಕಣಿ ಭಾಷೆ ಇದುವರೆಗೂ ಚಲನಚಿತ್ರನೇ ಇಲ್ಲ, ನಮ್ಮ ಮಾತೃಭಾಷೆ ಕೊಂಕಣಿಪ. ಸಾಮಾನ್ಯವಾಗಿ ಋಣಗಳಿರುತ್ತಂತೆ. ಒಂದು ನಮ್ಮ ತಂದೆ ತಾಯಿಯ ಋಣ, ನಮ್ಮ ಟೀಚರ್ಗಳ ಋಣ, ಅಂದ್ರೆ ನಮ್ಮ ಶಿಕ್ಷಕರ ಋಣ, ಆ ಊರಿನ ಋಣ, ಆ ದೇಶದ ಋಣ, ಅದೇ ತರಹ ಭಾಷಾ ಋಣ ಅಂತ ಇರುತ್ತಂತೆ. ಮಾತೃಭಾಷೆಯಿಂದ ನೀವು ಶುರು ಮಾಡೋದು, ಜನ್ಮದಲ್ಲಿ ಹುಟ್ಟಿದ ಕೂಡಲೇ ಆ ಭಾಷೆ ಋಣ ಸಂದಾಯಕ್ಕೋಸ್ಕರ ನೀನು ಕೊಂಕಣಿ ಭಾಷೆನಲ್ಲಿ ಸಿನಿಮಾ ಮಾಡಪ್ಪ ಅಂತ ಹೇಳಿದ್ರು. ಅದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಅವಾಗ ನಮ್ಮ ಕೊಂಕಣಿ ಭಾಷೆಗೆ ರಾಷ್ಟ್ರೀಯ ಮಾನ್ಯತೆ ಸಿಕ್ಕಿರ್ಲಿಲ್ಲ. ನೈನ್ಟೀನ್ ಏಯ್ಟಿ ಟೂನಲ್ಲಿ ಸಿಕ್ತು. ಬಹುಶಃ ನನ್ನ ಜನಮನ ಕೊಂಕಣಿ ಚಲನಚಿತ್ರ ಪ್ರಪ್ರಥಮ ಭಾರತ ದೇಶದಲ್ಲೇ ತಯಾರಾದಂತಹ ಸಾರಸ್ವತ ಕೊಂಕಣಿ ಚಲನಚಿತ್ರ. ಅದಾದ್ಮೇಲೆ ಇದುವರೆಗೂ ಹತ್ತು ಸಿನಿಮಾ ಮಾತ್ರ ಬಂತು. ಯಾಕಂದ್ರೆ ಅದ್ರಲ್ಲಿ ದುಡ್ಡಿಲ್ಲ, ಬಂಡವಾಳ ಹಾಕಿದ್ರೆ ವಾಪಸ್ ಬರೋದಿಲ್ಲ, ಥಿಯೇಟರ್ ಜನ ಬರೋದಿಲ್ಲ, ಯಾಕಂದ್ರೆ ನಮ್ದು ಅಲ್ಪಸಂಖ್ಯಾತರಿರುವಂಥದ್ದು. ಆ ಭಾಷೆನಲ್ಲೇ ನಾನು ಇದುವರೆಗೂ ಹತ್ತು ಸಿನಿಮಾದ್ರಲ್ಲಿ ಐದು ಸಿನಿಮಾ ನಾನೇ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗತ್ತೆ. ಈ ಎಪ್ಪತ್ತೈದನೇ ವರ್ಷದಲ್ಲೂ ಕೂಡ ಈ ಒಂದು ಚಲನಚಿತ್ರ ನಗ್ನ ಸತ್ಯ ಅಂತ ಮಾಡಿದ್ದೇನೆ. ನಾ ಸಾಮಾನ್ಯವಾಗಿ ಎಂಟರ್ಟೈನ್ಮೆಂಟ್ ಫಿಲಮ್ ಮಾಡೋದಿಲ್ಲ. ಡಿಶಮ್ ಡಿಶಮ್ ಫೈಟಿಂಗು, ಡ್ಯಾನ್ಸು, ಪಾರ್ಟ್ ಸುತ್ತಾಡೋದು ಆ ಥರದ್ದು ನಂಗೆ ಇಷ್ಟ ಇಲ್ಲ. ಏನಾದ್ರು ಒಂದು ಸಮಾಜಕ್ಕೆ ಏನೋ ಒಂದು ಸೊ ಇದನ್ನು ತಲುಪಿಸ್ಬೇಕು ನಾವು ಸಮಾಜ, ಆದ್ರಿಂದ ಏನಾದ್ರು ಒಂದು ಅರ್ಥಕೊಳ್ಬೇಕು. ಅಥವಾ ಒಂದು ಸಿನಿಮಾ ನೋಡಿದಾಗ ಏನಾದ್ರು ಒಂದು ಮನೆಗೆ ತಗೊಂಡೋಗ್ಬೇಕು ಅವರು, ಅವ್ರ ಹೃದಯದಲ್ಲಿ, ಮನಸ್ಸಿನಲ್ಲಿ. ಇಲ್ಲದೆ ಅದು ಸಿನಿಮಾನೇ ಅಲ್ಲ, ಇವತ್ತು ನೋಡ್ಬಿಟ್ಟು ನಾಳೆ ಮರ್ತು ಬಿಡೋದಾದ್ರೆ ಅದು ಯಾತಕ್ಕೆ ಸಿನಿಮಾ ಅಂತ ಕರಿತೀವಿ? ಅದು ಸಮೂಹ ಮಾಧ್ಯಮ. ಆ ಥರ ಕೊಂಕಣಿ ನನ್ನ ಎಲ್ಲ ಚಲನಚಿತ್ರದಲ್ಲೂ ಒಂದಲ್ಲ ಒಂದು ವಿಶೇಷವಾದ ಸಂಗತಿಗಳಿರುತ್ತೆ. ಈಗ ಮಾಡಿರೋ ಚಿತ್ರ ನಗ್ನ ಸತ್ಯ ಅಂತ ಈ ಎಪ್ಪತ್ತೈದನೇ ವರ್ಷದಲ್ಲಿ ಮಾಡಿದ್ದೀನಿ. ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಕನ್ನಡದಲ್ಲೂ ಕೂಡ ಬೇರೆ ಬೇರೆ ತರದ ಕೊಂಗ ಕನ್ನಡಗಳಿದೆ. ಮೈಸೂರು ಕಡೆ ಕನ್ನಡ ಅಂತ ಇದೆ, ಅದೇ ತರ ನಮ್ಮ ಗುಲ್ಬರ್ಗಾ ಕಡೆ ಕನ್ನಡ ಅಂತಿದೆ, ಹುಬ್ಳಿ ಕಡೆ ಕನ್ನಡ ಕನ್ನಡ ಅಂತಿದೆ, ಎಲ್ಲವೂ ಕನ್ನಡನೇ. ಹಾಗೆ ನಮ್ಮಲ್ಲೂ ಕೂಡ ಬೇರೆ ಬೇರೆ ತರಹದ ಕೊಂಕಣಿ ಇದೆ. ಸಾರಸ್ವತ ಕೊಂಕಣಿ ಇದೆ, ಅದೇ ತರ ನಮ್ದು ಗೌಡ ಸಾರಸ್ವತ ಕೊಂಕಣಿ ಅಂತ ಇದೆ, ಆರ್ ಎಸ್ ಬಿ ಕೊಂಕಣಿ ಅಂತಿದೆ, ಕ್ರಿಶ್ಚಿಯನ್ ಕೊಂಕಣಿ ಅಂತಿದೆ, ಮುಸ್ಲಿಂ ಅವ್ರ ನವಾಯತ್ ಕೊಂಕಣಿ ಅಂತೆಲ್ಲ ಇದೆ. ಆ ತರ ಕೊಂಕಣಿಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಸಿನಿಮಾ ಮಾಡಿದ್ದೀನಿ. ಎಲ್ಲಾ ತರದ ಕೊಂಕಣಿನೂ ಜನ ಅರ್ಥ ಮಾಡ್ಕೊಳ್ಳಿ, ಯಾಕಂದ್ರೆ ಅದು ಕೊಂಕಣಿ ಭಾಷೆನೇ ಅದು. ಆ ನಿಮಿತ್ತ ಈ ಚಲನಚಿತ್ರದಲ್ಲಿ ಎಲ್ಲಾ ತರದ ಕೊಂಕಣಿ ಭಾಷೆನ ಸೇರಿಸಿ ಮಾಡಿರುವಂತ ಚಿತ್ರ. ಎರಡನೇದು ತುಂಬಾ ಸೀರಿಯಸ್ ಸಬ್ಜೆಕ್ಟ್ ತಗೊಂಡೆ ತಗೊಂಡಿದ್ದೀನಿ. ಸೆನ್ಸಾರ್ನಲ್ಲೂ ಕೂಡ ತುಂಬಾ ಚರ್ಚೆ ಆಯ್ತು, ಈ ಸಿನಿಮಾಗೆ ಕೊಡ್ಬೇಕೋ ಬೇಡವೋ ಸರ್ಟಿಫಿಕೇಟ್ ಅನ್ನೋದೆಲ್ಲ. ಆದ್ರೂ ಕೂಡ ಕೊಟ್ಟರು, ಯು ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಏನದ್ರ ಉದ್ದೇಶ, ಯಾವ ಥರ ವಿಶೇಷ ಇದರಲ್ಲಿ, ಏನು ಅದರ ಕಥಾವಸ್ತು ಅಂತ ಹೇಳಿದ್ರೆ, ಭಾರತ ದೇಶದ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತ ಮೂರು ಏನು ಕಾನ್ಸ್ಟಿಟ್ಯೂಷನಲ್ ಪಿಲ್ಲರ್ಸ್ ಅಂತ ಇದೆ. ಆ ಪಿಲ್ಲರ್ಸ್ಗಳು ನನ್ನ ಪ್ರಕಾರ ಅಥವಾ ಜನ ಸಾಮಾನ್ಯರ ಪ್ರಕಾರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ನ್ಯಾಯ ಎಲ್ರಿಗೂ ಒಂದೇ ಅಲ್ಲ. ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ, ರಾಜಕಾರಣಿಗೊಂದು ನ್ಯಾಯ, ಅಧಿಕಾರಿಗಳಿಗೊಂದು ನ್ಯಾಯ, ಈ ಥರ ನ್ಯಾಯಗಳು ಕೋರ್ಟ್ನಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಥರ ಬರ್ತಾ ಇದೆ. ನಾವು ಯಾವುದೋ ಒಂದು ಐವತ್ತು ಸಾವಿರ ರೂಪಾಯಿ ಏನಾದರೂ ಒಂದು ಸಾಲ ತಗೊಂಡು ಕಟ್ಟದೆ ಹೋದ್ರೆ ಜೈಲ್ಗೆ ಹಾಕ್ಬಿಡ್ತಾರೆ, ನಾನ್ ಬೇಲೇಬಲ್ ವಾರೆಂಟ್ ಅಂತ. ಅದೇ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಮೋಸ ಮಾಡಿದ್ರೆ ಅವ್ರಿಗೆ ಏನೂ ಆಗ್ತಾ ಇಲ್ಲ. ಯಾತಕ್ಕೆ ಅಂತ ಜನ ಚಿಂತನೆ ಮಾಡ್ತಾರೆ. ಈ ತರ ಒಂದು ಸಬ್ಜೆಕ್ಟ್ನ ನಾನು ತೆಗೆದುಕೊಂಡು ಒಂದು ಹೆಣ್ಣಿನ ಮೂಲಕ ಹೇಳ್ತೇನೆ. ಹೆಣ್ಣಿನ ಶೋಷಣೆ ಎಷ್ಟಾಗ್ತಾ ಇದೆ ನಮ್ಮ ಭಾರತ ದೇಶದಲ್ಲಿ, ಅವ್ರಿಗೆ ಸರಿಯಾದ ನ್ಯಾಯ ಸಿಗ್ತಾ ಇದೆಯಾ? ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅದು ಸಿಗೋದಿಲ್ಲ ಅವಳಿಗೆ. ಅವಾಗ ಅವಳು ಸಾಯ್ತಾಳೆ ಯಾವುದೋ ಒಂದು ಕಾರಣದಿಂದ. ನಂತರ ಅವಳ ಮಗಳು ಹನ್ನೆರಡು ಇಪ್ಪತ್ತು ವರ್ಷದ ನಂತರ ಅವಳು ಪತ್ರಿಕಾಕರ್ತೆ ಆಗ್ತಾಳೆ. ಅವಾಗ ಪತ್ರಿಕಾ ಧರ್ಮನ ಎತ್ತಿಡಿಯೋಕ್ಕೋಸ್ಕರ ಅವಳು ತನ್ನ ತಾಯಿಗೆ ಯಾರ್ಯಾರು ನ್ಯಾಯ, ಮೋಸ, ಅನ್ಯಾಯ ಎಲ್ಲ ಮಾಡಿದ್ರಲ್ಲ ಅವ್ರನ್ನೆಲ್ಲ ಎಕ್ಸ್ಪೋಸ್ ಮಾಡಿ ಅವ್ರಿಗೆ ಶಿಕ್ಷೆ ಸಿಗೋ ಸಿಗೋ ಥರ ಮಾಡುವಂತಹ ಕಥಾ ಕಥಾಚಿತ್ರ ಇದರಲ್ಲಿ ತೋರಿಸಿದ್ದೀನಿ. ಸುಮಾರು ರಾಜಕಾರಣಿಗಳು ಯಾವ್ಯಾವ ಥರ ಏನೇನು ಮಾಡ್ತಾರೆ, ಯಾವ ತರಹ ಅನ್ಯಾಯ ಮಾಡ್ತಾರೆ ಜನರಿಗೆ ಅನ್ನೋದೆಲ್ಲ ತೋರಿಸಿದ್ದೀನಿ. ಆ ನಿಮಿತ್ತ ಸ್ವಲ್ಪ ಚರ್ಚೆ ಎಲ್ಲ ಆಯಿತು. ನಂತರ ಕೂಡ ಸರ್ಟಿಫಿಕೇಟ್ ಸಿಕ್ಕಿದೆ. ಜನ ಖಂಡಿತ ಇಷ್ಟಪಡ್ತಾರೆ ಅಂತ ನಾನು ಅಂದ್ಕೊಳ್ತೇನೆ. ಮತ್ತೊಂದು ವಿಶೇಷ ಅಂದ್ರೆ ಕೊಂಕಣಿನಲ್ಲಿ ಹೆಚ್ಚು ಖರ್ಚು ಮಾಡೋಕ್ಕಾಗಲ್ಲ, ಆದ್ರೂ ಕೂಡ ನಾನು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ಖರ್ಚು ಮಾಡಿದ್ದೀನಿ. ಅದೇ ಕಡಿಮೆ ಅಂತ ಹೇಳೋಣ, ಬೇರೆಯವ್ರು ಮಾಡ್ಬೇಕಾದ್ರೆ ಒಂದು ಕೋಟಿ ಖರ್ಚು ಮಾಡಿರೋರು ಈ ಸಿನಿಮಾಗೆ. ಈ ಸಿನಿಮಾನ ಅಮೇರಿಕಾದಲ್ಲಿ ಹೋಗಿ ಶೂಟ್ ಮಾಡಿದ್ದೀನಿ, ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಶೂಟ್ ಆಗಿದೆ. ಒಳ್ಳೆ ಕ್ಯಾಮ್ರಾ, ನಮ್ಮ ಪಿ we are ಸ್ವಾಮಿ ಅಂತ ತುಂಬಾ ಅದ್ಭುತವಾದ ಕ್ಯಾಮ್ರಾಮನ್ನು, national award cameraman, national award editor, national award music director ಅವರೆಲ್ಲ ಸೇರ್ಕೊಂಡು ಮಾಡಿರುವಂಥ ಸಿನಿಮಾ. ತುಂಬಾ ಒಳ್ಳೆ ಸಿನಿಮಾ ಇದು. ನನಗೇನಪ್ಪ ಅಂದ್ರೆ ನಾನು ಸತ್ ಮೇಲೆ ಕೊನೆ ಪಕ್ಷ ನಮ್ಮ ಕೊಂಕಣಿಯವರಾದ್ರೂ ನನ್ನ ನೆನಪು ಮಾಡ್ಕೊಳ್ತಾರೆ. ಯಾಕಂದ್ರೆ ಕನ್ನಡದಲ್ಲಿ ಸಾವಿರಾರು ಜನ ಇದ್ದಾರೆ ಡೈರೆಕ್ಟರ್ಗಳು, ಅದ್ರ ಮಧ್ಯೆ ನಾನೊಬ್ಬ ಆಗ್ತೀನಿ, ಯಾರು ನೆನಪು ಮಾಡ್ಕೊಳ್ತಾರೆ? ಆದ್ರೆ ಕೊಂಕಣಿನಲ್ಲಿ ಬಂದಿರೋದೇ ಹತ್ತು ಸಿನಿಮಾ, ಐದು ಸಿನಿಮಾ ನಾನು ಮಾಡಿದ್ದೀನಿ ಅಂದ್ರೆ ನಾನೇ ಫಾಲ್ಕೆ ಕೊಂಕಣಿ ಸಿನಿಮಾದಲ್ಲಿ. ಮತ್ತೆ ಒಳ್ಳೆ ಚಿತ್ರ ಮಾಡಿದ್ದೀನಿ. ಯುವ ಜನತೆಗೆ ಅವರುಗಳು ನನ್ನಿಂದ ಪ್ರೇರಿತರಾಗಿ ಅವರು ಈ ಕೊಂಕಣಿ ಚಲನಚಿತ್ರನ ಮುಂದುವರ್ಸೋಂಥ ಕೆಲಸ ಮಾಡಿದ್ರೆ ಅದಕ್ಕಿಂತ ಹೆಚ್ಚು ನಾನು ಏನೂ ಅಪೇಕ್ಷೆ ಪಡೋದಿಲ್ಲ. ನನ್ನ ಅನಾರೋಗ್ಯಗಳು ಇದೆ, ಏನೇನೋ ಇದೆ, ಅನಾರೋಗ್ಯದ ಮಧ್ಯೆನೂ ಕೂಡ ಈ ಸಿನಿಮಾ ಮಾಡಿದ್ದೀನಿ ನಾನು ಅಂತ ಹೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಪತ್ರಿಕಾ ರಂಗದವ್ರು ತುಂಬ ಸಹಾಯ ಮಾಡಿದ್ದಾರೆ ಇದು ನನಗೆ. ನನ್ನ ಫಿಲಮ್ ಮುಹೂರ್ತ ಟೈಮಲ್ಲೇ ಸುರೇಶ್ ಹೆಬ್ಳಿಕರ್ ಬಂದಿದ್ರು ಚೀಫ್ ಗೆಸ್ಟ್ ಆಗಿ, ಮೋಹನ್ ಕೊಂಡಜ್ಜಿ ಅಂತ ಒಬ್ರು ಎಂ ಎಮ್ ಎಲ್ ಸಿ ಬಂದಿದ್ರು, ಅವರೆಲ್ಲ ಬಂದು ಹಾರೈಸಿದ್ದಾರೆ. ಅದೇ ಥರ ಇವತ್ತಿನ ದಿವಸ ತಾವು ನೋಡಿದ್ರ ರೇವತಿ ಕಾಮತ್ ಅಂತ, she is also an environmentalist, landscaper and ಸಮಾಜದ ಕಾಳಜಿ ಇರುವಂಥ ಹೆಂಗಸು. ಯಾಕಂದ್ರೆ ಇದು ವುಮನ್ ಎಂಪವರ್ಮೆಂಟ್ ಆದ್ರಿಂದ ಒಬ್ಬ ಮಹಿಳೆಗೆ ಪ್ರಾಧಾನ್ಯತೆ ಕೊಡಬೇಕು ಅಂತ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ತರಿಸಿ ಸಿನಿಮಾ ನೋಡ್ತಾ ಇದ್ದಾರೆ ಇವಾಗ.
ನಾನು ಮುಖ್ಯವಾಗಿ ಪತ್ರಿಕಾ ರಂಗದವ್ರಿಗೆ, ಯಾಕಂದ್ರೆ ಸಿನಿಮಾದಲ್ಲಿ ಪತ್ರಿಕಾ ರಂಗದವ್ರಿಗೆ ಎತ್ತಿಟ್ಟಿದ್ದೀನಿ, ನೀವೆಲ್ಲ ಪತ್ರಿಕಾ ರಂಗದವರು ಆಗಿದ್ದೀರಿ, ನೀವುಗಳು ಸೇರಿದ್ರೆ ಏನ್ ಬೇಕಾದ್ರೂ ಸಮಾಜ ಸುಧಾರಣೆ ಮಾಡಬಹುದು. ಅದರಲ್ಲಿ two percent five percent corrupt ಇರಬಹುದು, ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಕಡೆ ಇದ್ದ ಹಾಗೆ ಇಲ್ಲೂ ಕೂಡ ಒಂದಷ್ಟು ಇರುತ್ತೆ ಪರ್ಸೆಂಟ್, ಆದ್ರೆ ಜಾಸ್ತಿ ಪರ್ಸೆಂಟೇಜ್ ಜನ ಪತ್ರಿಕಾಕರ್ತರು ನ್ಯಾಯಯುತವಾಗಿದ್ದಾರೆ. ಈ ಕೊಂಕಣಿ ಸಿನಿಮಾ ನೋಡಿ ನೀವುಗಳೆಲ್ಲ ಬಂದಿದ್ದೀರಾ, ಒಂದು ಮೈನಾರಿಟಿ ಲ್ಯಾಂಗ್ವೇಜು, ಈ ಲ್ಯಾಂಗ್ವೇಜಿಗೆ ನೀವು ಬಂದು ಪಬ್ಲಿಸಿಟಿ ಕೊಡ್ಬೇಕು ಅಂತಿಲ್ಲ, ಆದ್ರೂ ಕೂಡ ಬಂದಿದ್ದೀರಿ. ಒಂದು ಕನ್ನಡ ಸಿನಿಮಾಗಿಂತ ಹೆಚ್ಚಿಗೆ ಬಂದಿದ್ದೀರಾ ನೀವೆಲ್ಲ, ನಂಗೆ ತುಂಬಾ ತುಂಬಾ ಖುಷಿ ಆಗತ್ತೆ. ಆ ತರಹ ಈ ಸಿನಿಮಾಕ್ಕೆ ಸಾಮಾನ್ಯವಾಗಿ ದುಡ್ಡು ಹಾಕೋದು ಕಷ್ಟ, ವಾಪಸ್ ಬರೋದಿಲ್ಲ. ಆದ್ರೂ ಕೂಡ ಐದು ಸಿನಿಮಾ ಹೇಗೆ ಮಾಡಿದ್ದೀರಾ ಅಂತ ನಿಮ್ಗೆ ಅನ್ನಿಸ್ಬೋದು. ಮುಖ್ಯವಾಗಿ ನಮ್ಮ ಶ್ರೀಮತಿ ಅವರು, she is the backbone for me. ಎರಡು ಸಿನಿಮಾಕ್ಕೆ ಫಂಡ್ ಅವ್ರು ಮಾಡಿದ್ದಾರೆ. ಏನ್ ಫಂಡಿಂಗ್ ಅಂದ್ರೆ ಅವ್ರ ಹೌಸ್ ವೈಫ್ ಅಲ್ಲ, she was also earning member, ದೊಡ್ಡ ಹುದ್ದೆನಲ್ಲಿ ಇದ್ದಂಥವ್ರು ಅವರು.
ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ. ಮಾಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ನಂಗೆ ತುಂಬ ಕುತೂಹಲ ಇದೆ ಹೇಗೆ ಅಂತ. ಕೊಂಕಣಿ ಭಾಷೆ ಕೆಳಗಡೆ ಇದು ಇಂಗ್ಲೀಷಲ್ಲಿ ಇದು ಟ್ರಾನ್ಸ್ಲೇಷನ್ ಸಬ್ ಸಬ್ ಟೈಟಲ್ ಬರ್ತಾ ಇದೆ ಅಂತ ಗೊತ್ತಾಯಿತು. ತುಂಬ ಅವರು ಏನಂತ ಹೇಳಿದ್ರೆ, ಅವರು ತುಂಬ ಕಮ್ಮಿ ದುಡ್ಡಲ್ಲಿ ವೆರಿ ಎಫೆಕ್ಟಿವ್ ಮೂವಿ ತೆಗಿತಾ ಇದ್ದಾರೆ. ಸೊ ಹೀಗೆ ಆಗಿ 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 ಇದು ಈ ಮೂವಿ ಇಪ್ಪತ್ತೈದು ವರ್ಷ ಈ ಮೂವಿನೂ ನಾವೆಲ್ಲ ಬಂದು ವಿಟ್ನೆಸ್ ಮಾಡೋ ಥರ ಆಗಲಿ. ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೆ. ಇದು ಇದೇ ಥರ ಮುಂದುವರಿತಾ ಇರಲಿ. ಸೊ ನಾವು ಗುರುವಾಯೂರಿಗೆ ಹೋಗಿದ್ದೆ, ಅಲ್ಲಿಂದ ಬಂದು ಲೇಟ್ ಆಯಿತು. ಸೊ ನಾ ಇಲ್ಲಿಗೆ ಬಂದಾಗ ಸ್ವಲ್ಪ ಲೇಟ್ ಆಯಿತು, ಎಲ್ಲರಿಗೂ ಕ್ಷಮೆ ಕೇಳ್ತೀನಿ ಇರೋದ್ ಮೂಲಕ. ಆಮೇಲೆ ನಂಗೆ ಈ ಟೈಮಲ್ಲಿ ನೀವೆಲ್ಲ ಕೊಂಕಣಿ ಕಮ್ಯುನಿಟಿ ನೋಡಿದಾಗ ನನಗೆ ಕ್ವೈಟ್ ನ್ಯಾಚುರಲಿ ನಮ್ಮ ಲೇಟ್ ಹಸ್ಬೆಂಡ್ ಜ್ಞಾಪಕ ಬರ್ತಾರೆ. ನಮ್ಮ ಉಪೇಂದ್ರ ಅಂಕಲ್ ಇಲ್ಲಿದ್ದಾರೆ. ಇಲ್ಲಿ ಉಪೇಂದ್ರ ನಾಯ್ಕ ಅವರು ನಮ್ಮ ಹಸ್ಬೆಂಡ್ಗೆ ತುಂಬ ಆತ್ಮೀಯರು. ಅವ್ರನ್ನ ನೋಡ್ತಿದ್ದಾಗೆ ನನಗೆ ಒಂಥರ ನನಗೆ ನಮ್ಮ ಹಸ್ಬೆಂಡ್ ಜ್ಞಾಪಕ ಬರ್ತಾ ಇದ್ದಾರೆ. ಸೊ ಏನು ಮಾಡೋದು, ಇದೆಲ್ಲ ಅನ್ಫಾರ್ಚುನೇಟ್ ಥಿಂಗ್. ಎರಡು ವರ್ಷ ಆಯಿತು ನಮ್ಮ ಹಸ್ಬೆಂಡ್ ಹೋಗಿ. ಅವರು ಇದ್ದಿದ್ರೆ ಇವತ್ತಿನ ದಿನ ಬಂದಿರೋರು ಇಲ್ಲಿ ಅಂತ ಅನಿಸ್ತಾ ಇದೆ ನನಗೆ.
ನಮಸ್ಕಾರ. Very good evening to one and all. ಇವತ್ತು ಇಲ್ಲಿಗೆ ಬಂದಿರುವ ಎಲ್ಲ ಗಣ್ಯ ಅತಿಥಿಗಳಿಗೆ, ಹಿರಿಯರಿಗೆ, ಸ್ನೇಹಿತರಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೆಂತ ಮೊಮೆಂಟ್ ಅಂದ್ರೆ, ಇಂಟರ್ವಲ್ ಮೊದಲು ಅಳ್ಬೇಡ ಆದ್ಯ ಅಂತ ಹೇಳೋ ಕ್ಷಣ, ಓಕೆನಾ? Because ಇದು ನನಗೆ ತುಂಬಾನೇ special day. I just love this day, ಓಕೆನಾ? ಸೊ ಯಾವ ಮೂವಿ ಒಪ್ಕೊಳ್ಳೋ ಮುಂಚೆ ಆ ಪಾತ್ರ ನಮ್ಗೆ ಹೆದರಿಸಿದ್ರೆ ಅಂತ ಮೂವಿ ಗ್ಯಾರಂಟಿ ಮಾಡ್ಲೇಬೇಕಂತೆ. ನನ್ಗಂತೂ ಚಾಲೆಂಜಿಂಗ್ ರೋಲ್ ಮಾಡೋದು ಸಖತ್ ಇಷ್ಟ. ಅದರಲ್ಲಿ ರಮೇಶ್ ಸರ್ ಒಂದೇ ಮೂವಿಯಲ್ಲಿ ಎರಡು ಪಾತ್ರ ಕೊಡ್ಬೇಕು ಅಂತಾರೆ. ಸೊ ತುಂಬಾ thanks sir.
ಆಮೇಲೆ ನಾನು ಇನ್ನೂ ತುಂಬಾನೇ ಖುಷಿ ಪಡ್ತಾ ಇದ್ದೇನೆ, ಯಾಕೆಂದ್ರೆ ನಮ್ಮ ಅಪ್ಪ, ಅಮ್ಮ, ಅಕ್ಕ, ನನ್ನ ಫ್ರೆಂಡ್ಸ್, ರಿಲೇಟಿವ್ಸ್, ಬೇರೆ ಮೂವಿ ಡೈರೆಕ್ಟರ್ಸ್ ಎಲ್ಲರೂ ನನ್ನ ಮೂವಿ ನೋಡಕ್ ಬಂದಿದ್ದಾರೆ. ಸೊ ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೇನೆ. ಸೊ ನಗ್ನ ಸತ್ಯ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಡಬಲ್ ಶೇಡ್ ರೋಲ್ ಪ್ಲೇ ಮಾಡಿದ್ದೇನೆ. ಒಂದ್ ಕಡೆ ಮಧ್ಯಮ ವರ್ಗದ ತಾಯಿ, ಇಮೋಷನಲ್ ಬಟ್ ಸ್ಟ್ರಾಂಗ್, ನಮ್ಮ ಅಮ್ಮನ ಥರ. ಇನ್ನೊಂದ್ ಕಡೆ ನೋಡಿದ್ರೆ ಬೋಲ್ಡ್ ಜರ್ನಲಿಸ್ಟ್, ನೇರವಾಗಿ ಮಾತಾಡೋ ಪತ್ರಕರ್ತೆ ನಂತರ. ಸೊ ಇದೆರಡು ವಿಭಿನ್ನ ವ್ಯಕ್ತಿತ್ವಗಳು. ಚಾಲೆಂಜಿಂಗ್ ಇತ್ತು, ಬಟ್ ಸಖತ್ ಖುಷಿ ಕೊಡ್ತು. ಆಮೇಲೆ ಅಹ್, ನಗ್ನ ಸತ್ಯದಲ್ಲಿ ಆಕ್ಟ್ ಮಾಡೋ ಎಲ್ಲ ಕಲಾವಿದರಿಗೆ, ಎಲ್ಲ ಟೆಕ್ನಿಷಿಯನ್ಸಿಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೇನೆ. ತುಂಬಾ ತುಂಬಾ thanks. And Kiran ma'am, ನಿಮ್ಮ ಸಹನೆ ಮತ್ತು ಗೈಡೆನ್ಸ್ ತುಂಬಾ ತುಂಬಾ ಇಷ್ಟ. Thank you.
एक रमेश कामत आनी तागेले बायलां एक ग्रूप दयानंद पै आनी मोहीन बाई आनी एक मुद्दाम एक समाजांतू खंयचे विशयान वचत, the only person in Bangalore who contributes, who supports, who encourages ते सक्कट करचे important personality in Bangalore is Dayanand Pai and Missus Dayanand.
उलयता आसता. आमचे उलोवपा ती कन्नडान उलोवपा ती कसं कसं उलयल्यार जाता म्हणून हांगा थंय पुरा कार्यक्रम कोंकणी सिनेमा रिलीज जावचे जाल्यार एकले कोंकणी मातशें उपरांत थोड्या जाल्यार पुराय कन्नड इंग्लीश उलयता आसा. ವೇದಿಕೆ ಕಾಮತ್ ಅವರು ಕ್ಷಮಿಸಬೇಕು. Understand, very good. ವೇದಿಕೆ ಅಲಂಕಾರ केलेले सर्व गण्य गण्य जनांक, तशीच हांगा आयिल्ले सर्व कोंकणी अर्थ जन वय सगळे कोंकणी जन आसा हांगा समेत हांगासर.